ಲೋಕೋಪಯೋಗಿ ಇಲಾಖೆ ವತಿಯಿಂದ ಸುಮಾರು ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸರ್ಕಾರಿ ನೌಕರರ ಭವನದ ಕಾಮಗಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಚಾಲನೆ ನೀಡಿದರು. ಕಾಮಗಾರಿಗೆ ಚಾಲನೆ ನೀಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಚಿವರು, ಚಿಕ್ಕೋಡಿಯಲ್ಲಿ ಹೊಸ ಸರ್ಕಾರಿ ನೌಕರರ ಭವನ ನಿರ್ಮಾಣವಾಗಬೇಕು ಎಂಬುದು ಬಹುದಿನಗಳ ಕನಸಾಗಿತ್ತು. ಸದ್ಯ ಈ ಕಾಮಗಾರಿಗೆ ಇಂದು ಚಾಲನೆಯನ್ನ ನೀಡಲಾಗಿದೆ. ಈ ಕಟ್ಟಡ ಕಾಮಗಾರಿಗೆ ಹೆಚ್ಚುವರಿಯಾಗಿ ಒಂದೂವರೆ ಕೋಟಿ ರೂಪಾಯಿ ಅನುದಾನ ನೀಡಲಾಗುವುದು ಎಂದರು. ಸರ್ಕಾರಿ ನೌಕರರ ಹಿತದೃಷ್ಟಿಯಿಂದ ಒಳ್ಳೆಯ ಸುಸಜ್ಜಿತ ನೌಕರರ ಭವನವನ್ನ ನಿರ್ಮಾಣ ಮಾಡಲಾಗುವುದು. ಅದಲ್ಲದೆ ಚಿಕ್ಕೋಡಿ ಕೋರ್ಟ್ ನಿರ್ಮಾಣಕ್ಕೆ ಒಂದೂವರೆ ಕೋಟಿ ಅನುದಾನ ನೀಡಲಾಗಿದೆ. ಇನ್ನು ನಿಪ್ಪಾಣಿಯಲ್ಲಿ ಶಾಲಾ ಕೊಠಡಿ ನಿರ್ಮಾಣಕ್ಕಾಗಿ ಹದಿನೆಂಟು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಆಗಸ್ಟ್ ಹದಿನೈದಕ್ಕೆ ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಉದ್ಘಾಟನೆ ಮಾಡಲಾಗುವುದು. ಚಿಕ್ಕೋಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಒಳ್ಳೆಯ ಕೆಲಸವನ್ನ ಮಾಡುತ್ತಿದ್ದಾರೆ. ಸದಾಕಾಲ ಜನರು ಅವರ ಬೆಂಬಲಕ್ಕೆ ನಿಲ್ಲಬೇಕು ಎಂದರು. ಬಳಿಕ ಶಾಸಕ ಗಣೇಶ್ ಹುಕ್ಕೇರಿ ಮಾತನಾಡಿ, ಚಿಕ್ಕೋಡಿಯಲ್ಲಿ ಜಿಲ್ಲಾ ದೃಷ್ಟಿಕೋನದಿಂದ ಸರ್ಕಾರಿ ನೌಕರರ ಭವನ ನಿರ್ಮಾಣವಾಗುತ್ತಿರುವುದು ಸಂತಸದ ವಿಷಯ. ಸರ್ಕಾರಿ ನೌಕರರ ಅನುಕೂಲಕ್ಕೆ ತಕ್ಕ ಹಾಗೆ ಭವನವನ್ನ ನಿರ್ಮಾಣ ಮಾಡಲಾಗುವುದು. ಅದಲ್ಲದೆ ಚಿಕ್ಕೋಡಿ ಪಟ್ಟಣದ ಬಸವ ವೃತ್ತದಲ್ಲಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅನುದಾನದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಕಾಕಾಸಾಹೇಬ್ ಪಾಟೀಲ್, ಮಾಜಿ ಸಚಿವ ವೀರ್ಕುಮಾರ್ ಪಾಟೀಲ್, ರಾಮ ಮಾನೆ, ಶ್ಯಾಮ್ ರೇವಡೆ, ಪ್ರಭಾಕರ್ ಕೋರೆ, ರಾಹುಲ್ ಜಾರಕಿಹೊಳಿ, ಎಸಿ ಸುಭಾಷ್ ಸಂಪಗಾವಿ, ತಹಶೀಲ್ದಾರ್ ಪಿ ಚಿದಂಬರಂ, ಅಣ್ಣಾಸಾಹೇಬ್ ಹವಲೆ, ಉತ್ತಮ್ ಪಾಟೀಲ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿಎ ಕುಂಬಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಹಳ ದಿನಗಳಿಂದ ಸರ್ಕಾರಿ ನೌಕರ ಭವನ ಆಗ್ಬೇಕಂತ ಬಹಳ ಹಳೆ ಕನಸಾಗಿತ್ತು. ಬಹಳ ಇತ್ತು. ಇವತ್ತು ಸುಮಾರು ನಲವತ್ತು ವರ್ಷಗಳ ನಂತರ ಪೂರ್ಣಗೊಳ್ತಾ ಇದೆ. ಇದು ಈಗಿನ ಅಧ್ಯಕ್ಷರ ನೇತೃತ್ವದಲ್ಲಿ ಆಗುತ್ತಿರುವಂತಹ ಒಂದು ಐತಿಹಾಸಿಕ ಘಟನೆ ಅಥವಾ ದಿನ ಅಂತ ನೆನಪಿಸ್ಕೊಳ್ಬೇಕಾಗ್ತದೆ. ಹಿಂದೆ ಕೂಡ ಬಹುಶಃ ನಾ ಈ ನಿಮ್ ಚಿಕ್ಕ ಬಿಲ್ಡಿಂಗ್ ಇದ್ದಾಗ ಒಂದ್ಸಲ ಬಂದಿದ್ದೆ. ಪ್ರಭಾಕರ ನಮ್ಮ ಮೆಂಬರ್ ಸಲ ಕರ್ಕೊಂಡ್ ಬಂದಿದ್ರಿ ಇಲ್ಲಿ ಯಾವುದೋ ವಿಷಯಕ್ಕೆ ನಿಮ್ಮ ಬಂದು ಬಹಳ ಚಿಕ್ಕದಾಗಿ ಒಂದು ಕಟ್ಟಡ ಇತ್ತು. ಈಗ ಹೊಸ ಮಾದರಿಯಲ್ಲಿ ತಾವು ಮಾಡ್ತಾ ಇದ್ರಿ. ಒಳ್ಳೇದಾಗ್ಲಿ, ಒಳ್ಳೆ ಕಟ್ಟಡ ಬರ್ಲಿ ಇಲ್ಲಿಂದ.
ಸಾರ್ವಜನಿಕರಿಗೂ ಉಪಯೋಗ ಆಗಲಿ, ನೌಕರರ ಸಂಘದ ಸದಸ್ಯರಿಗೆ ಮತ್ತು ಈ ಭಾಗದ ಜನತೆಗೆ ಅನುಕೂಲಕ್ಕಾಗೋಸ್ಕರ ಕಂಬೈನ್ ಆಗಿ ಕಟ್ಟಡ ಮಾಡ್ತಾ ಇದ್ರಿ. ಈಗಾಗಲೇ ಒಟ್ಟು ಹೆಚ್ಚು ಕಮ್ಮಿ ಐದು ಕೋಟಿ ಅನುದಾನದಲ್ಲಿ ಒಂದು ಗುರಿ ಇದೆ. ಈಗ ಎಲ್ಲ ಒಂದೂವರೆ ಕೋಟಿ ಇಲಾಖೆಯಿಂದ ಕೊಟ್ಟಿದ್ದೀವಿ, ಇನ್ನೂ ಒಂದೂವರೆ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೀವಿ. ಈಗ ಐವತ್ತಾಗಿದೆ, ನಿಮ್ದು ಐವತ್ತಾಗಬೇಕು. ಆಮ್ಯಾಗ ಐವತ್ತು ಐವತ್ತು ಎಮ್ ಎಲ್ ಸಿ ಐವತ್ತು, ಎಮ್ ಎಲ್ ಐವತ್ತು ಅಂದ್ರೆ ಐದು ಕೋಟಿ ಲೆಕ್ಕ ಸರಿ. ಯಾಕೆ ನನಗೆ ಇಡೀ ರಾಜ್ಯಕ್ಕೆ ಕೊಡಬೇಕಾಗಿದೆ, ಬರೀ ಚಿಕ್ಕೋಡಿಗೆ ಒಂದೇ ಕೊಡಬೇಕಾಗಿಲ್ಲ. ಹಿಂಗಾಗಿ ಐದು ಕೋ ಇನ್ನೂ ಒಂದೂವರೆ ಕೋಟಿ ಕೊಡ್ತೀವಿ ಅಂತ ಹೇಳಿದ್ದೀವಿ, ಕೊಡ್ತೀವಿ. ಆದಷ್ಟು ಬೇಗ ಕಟ್ಟಡ ಪೂರ್ಣಗೊಳ್ಳಿ, ಒಳ್ಳೆಯ ಗುಣಮಟ್ಟದ ಕಟ್ಟಡ ಆಗಲಿ. ಕಟ್ಟಡ ಆದಮೇಲೆ ಭಾಳಷ್ಟು ನಿಮ್ಮ ಸಮಸ್ಯೆಗಳು, ಭಾಳಷ್ಟು ನೌಕರ ಸಮಸ್ಯೆ ಇದೆ, ಈ ಭಾಗದ ಜನರ ಸಮಸ್ಯೆ ಇದೆ. ಆ ಚರ್ಚೆ ಮಾಡಲಿಕ್ಕೆ ಒಂದು ನಿಮ್ಗೆ ಶಾಶ್ವತ ಕಟ್ಟಡ ಆಗ್ತದ. ಸೊ ಇನ್ನು ಕಾಂಪ್ಲೆಕ್ಸ್ ಆಗೋದ್ರಿಂದ ಭಾಳಷ್ಟು ವ್ಯಾಪಾರ ವಹಿವಾಟ, ಭಾಳಷ್ಟು ಜನಕ್ಕೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡ್ಲಿಕ್ಕೆ ನಿಮ್ಮ ನೌಕರ ಭವನ ತನ್ನದೇ ಆದ ಪಾತ್ರ ಕೂಡ ನಿರ್ವಹಿಸಲಿದೆ. ಹೀಗಾಗಿ ನೀವು ಒಳ್ಳೆ ಕೆಲಸ ಮಾಡ್ತಿದ್ರಿ, ನಾವು ಸಹಕಾರ ಮಾಡ್ತಾ ಇದೀವಿ. ಮತ್ತು ನೀವು ಯಾರು ಒಳ್ಳೆಯವ್ರು ಮಾಡ್ತಾರೋ ಅವ್ರು ಗುರುತಿಸುವಂಥ ಕೆಲಸ ನಿಮ್ಮಿಂದನೂ ಆಗ್ಬೇಕು. ಹಾ, ಒಳ್ಳೆಯವ್ರು ಯಾರ್ದಾರ, ಯಾರು ನಮ್ಮ ಪರವಾಗಿದ್ದಾರ, ಯಾರು ನಮ್ಮನ್ನ ಬಹುಶಃ ಭಾಳ ದಿನದ ಇತ್ತಿದು ಎಲ್ಲ ಸರ್ಕಾರ ಎಲ್ಲರೂ ಬಂದಾಗ ಇದ್ ರಿಕ್ವೆಸ್ಟ್ ಇತ್ತ, ನೀವು ಅರ್ಜಿ ಕೊಟ್ಟಿರಲ್ಲ, ಕಾಯಂ ಅರ್ಜಿ ಒಂದು ಕೊಡ್ದ, ಎಲೆಕ್ಷನ್ ಬಂದಾಗ ಅರ್ಜಿ ಕೊಡುವಂತ ವಾಡಿಕೆ. ಹ್ಮ್ ಈಗ ಅದು ಬಹಳ ದಿವಸಗಳ ನಂತರ ಅದು ನಾವು ಚುನಾವಣೆ ನಿಲ್ಲೋ ಪೂರ್ವದಲ್ಲೇ ಸ್ಯಾಂಕ್ಷನ್ ಮಾಡಿದ್ವಿ. ನಾನು ಮಂತ್ರಿ ಆಗಿದ್ದೆ, ನಾವು ಕೂಡ ಇಲ್ಲಿ ಎಂ ಪಿಗೆ ನಿಲ್ತೀವಿ ಅಂತ ನಾನು ಕೂಡ ಆ ಸಂದರ್ಭದಲ್ಲಿ ನಾನು ಕೂಡ ಗೊತ್ತಿರಲಿಲ್ಲ. ಆದ್ರೂ ಕೂಡ ನೌಕರ ಸಂಘ ಕಟ್ಟಡ ಆಗ್ತಾ ಇದೆ, ಒಳ್ಳೇದಾಗ್ಲಿ ಅಂತ ನಾವು ಮಾಡಿದ್ವಿ. ಇದಾಗ್ಲಿಕ್ಕೆ ಇನ್ನೊಬ್ರು ಕಾರಣ ಕೂಡ ಇದಾರೆ. ಈಗ ಚಿತ್ರ ಉಪತ್ತಿನ ಕಡೆ ಕೆಳಗೆ ಒಬ್ಬ ಬರಲಿಕ್ಕೆ ಸಹಿ ಮಾಡಿಸ್ಲಿಕ್ಕೆ ಒಬ್ಬ ಇರ್ತಾರ, ನಮ್ಮ ವೀರ್ ಪಾಟೀಲ್ ಒಬ್ಬ ಇದಾರಲ್ಲಿ. ನಿಮ್ಮಲ್ಲಿ ಎದುರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪಾಟೀಲ್ ಕೂಡ ಇದನ್ನ ಅವರು ಕೂಡ ನನಗೆ ಇದನ್ನ ಹೆಚ್ಚು ಒತ್ತಾಯ ಮಾಡಿ ಅವರು ಕೂಡ ಹಾಕ್ಸಿದ್ರು. ಅವರು ಕೂಡ ಇದರಲ್ಲಿ ಅವ್ರದ್ದು ಪಾತ್ರ ಇದೆ. ಇದ್ರ ಜೊತೆಗೆ ಇನ್ನೊಂದು ಒಂದೂವರೆ ಕೋಟಿ ಯಾರಿಗೂ ಕೊಟ್ಟಿದ್ದೀವಿ, ಇನ್ನೊಂದು ಸಂಘಕ್ಕೆ ಯಾವ್ದೋ ಬಹುಶಃ ಇನ್ನೊಂದು ಯಾವ್ದೋ ಬಹುಶಃ ಕೋರ್ಟಿಗೆ ಕೊಟ್ಟಿರ್ಬೇಕು. ನಾವು ಎರಡೂವರೆ ಕೋಟಿ ಕೋರ್ಟಿಗೆ ಕೊಟ್ಟಿದ್ದೀವಿ ನಮ್ಮ ವಕೀಲರ ಸಂಘದ ಭವನಕ್ಕೆ ಅವ್ರು ಕೂತ್ಕೊಳ್ಳಿಕ್ಕೆ. ಅದೇ ರೀತಿ ರಾಯಬಾಗದಲ್ಲಿ ಕೂಡ ಅಲ್ಲಿ ಒಂದೂವರೆ ಕೋಟಿ ಕೊಟ್ಟಿದ್ದೀವಿ. ಇನ್ನೊಂದು ಗೋಕಾಕದಲ್ಲಿ ಬಹುಶಃ ಎರಡು ಕೋಟಿ ಕೊಟ್ಟಿದ್ದೀವಿ.
ಸೊ ಈಗಾಗಲೇ ನಾವು ನಮ್ಮ ಅಧಿಕಾರ ಸಿಕ್ಕ ಮೇಲೆ ನಮ್ಮ ಪಾತ್ರವನ್ನು ಈಗಾಗಲೇ ನಾವು ನಿರ್ವಹಿಸಿದ್ದೀವಿ. ಏನು ನಮ್ಮ ಜಿಲ್ಲೆಗೆ ಮಾಡಬೇಕಾಯ್ತು, ಏನು ನಮ್ಮ ರಾಜ್ಯಕ್ಕೆ ಮಾಡಬೇಕಾಯ್ತು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ. ಈಗಾಗಲೇ ನಮ್ಮ ಶಾಸಕರು ಹೇಳಿದಂಗೆ ಪ್ರಿಯಾಂಕಾ ಜಾರಕಿಹೊಳಿ ದುಡ್ಡು ಬಂದರೆ ಅವರ ಅನುದಾನವನ್ನು ಸ್ಥಳೀಯ ಶಾಸಕರ ಚರ್ಚೆ ಮಾಡಿ ಕೊಡುವಂಥ ಒಂದು ಸಂಪ್ರದಾಯ ನಮ್ಮಲ್ಲಿ ಇದೆ. ನಾವೇ ನೇರವಾಗಿ ಕೊಡೋದಿಲ್ಲ. ಹೀಗಾಗಿ ಹಳೆ ಶಾಸಕರು ಹೋಗೋಕ್ಕಿಂತ ಮುಂಚೆ ಒಂದು ಕೋಟಿ ರೂಪಾಯಿ ಬಿಟ್ಟು ಹೋಗಿದ್ರು ಅವರು. ಅದನ್ನೇ ಅವ್ರು ಹೇಳ್ತಾ ಇದ್ದಾರೆ ಕೊಡ್ತೀವಿ ಅಂತ. ಅದನ್ನೇ ಹದಿನೈದು ಹದಿನೈದು ಲಕ್ಷ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ಹಂಚಿಕೊಟ್ಟಿದ್ದೀವಿ.
ಇದ್ದಾಗ ಸತೀಶ್ ಜಾರಕಿಹೊಳಿ ಹೇಳಿದ್ರು, ಇವತ್ತ ಇಲ್ಲಿ ಒಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಚಾಲೂ ಮಾಡಿ ಮುಂದಿನ ಚಿಕ್ಕೋಡಿಯಲ್ಲಿ ಏನೇನು ಡೆವಲಪ್ಮೆಂಟ್ ಆಗ್ಬೇಕೈತೆ ಅದ್ರ ಬಗ್ಗೆ ಚರ್ಚೆ ಮಾಡುವಂತ ಅವರ ಹೋದ ವಾರ ಒಂದು ಡೇಟ್ ನಿಗದಿತ ಮಾಡಿದ್ರು. ಸಂಘದವ್ರು ಎಲ್ಲರೂ ಕೂಡಿ ಸುಮಾರು ಒಂದ ಎಂಟು ತಿಂಗಳಿಂದ ಹೆಚ್ಚಿನ ಪ್ರಯತ್ನದಿಂದ ಇಲ್ಲಿ ಒಂದು ಚಿಕ್ಕೋಡಿದಲ್ಲಿ ಮುಂದಿನ ದಿನಮಾನದಾಗ ಯಾವ ರೀತಿ ಒಂದು ಜಿಲ್ಲೆ ಆಗ್ತೈತೆ ಅಂತ ಅವ್ರು ಏನು ಒಂದು ಆಲೋಚನೆ ಮತ್ತು ಒಂದು ಏನ ವಿಚಾರ ಮಾಡಿದವರು ಆ ತಕ್ಕಂತ ಇಲ್ಲಿ ಸುಮಾರು ಬರೀ ಚಿಕ್ಕೋಡಿದಲ್ಲಿ ನಾಲ್ಕು ಸಾವಿರ ನಾಲ್ಕುನೂರ ನಲ್ವತ್ನಾಲ್ಕು ಇವತ್ತ ಬರೀ ಚಿಕ್ಕೋಡಿದಾಗ ಎಂಪ್ಲಾಯೀಸ್ ಅದಾರು. ಇಡೀ ನಮ್ಮ ಪಾರ್ಲಿಮೆಂಟ್ಲಿ ಪಾರ್ಲಿಮೆಂಟ್ ದಲ್ಲಿ ಸುಮಾರು ಹದಿನಾರು ಸಾವಿರ ಆರ್ನೂರ ಎಪ್ಪತ್ತಾರು ಇವತ್ತ ಎಂಪ್ಲಾಯೀಸ್ ಇವತ್ತ ನಮ್ ಇಡೀ ಪಾರ್ಲಿಮೆಂಟ್ದಾಗ ಅದಾರ. ಸೊ ಇಲ್ಲಿ ಸುಮಾರು ನಾಲ್ಕು ಸಾವಿರ ನಾಲ್ಕುನೂರ ನಲ್ವತ್ನಾಲ್ಕು ಏನ್ ಇವತ್ತ ಎಂಪ್ಲಾಯೀಸ್ ಕೆಲಸ ಮಾಡಕತ್ತಾರು. ಅವ್ರಿಗೆ ಮುಂದಿನ ಇವತ್ತ ಅವ್ರ ಹುಡುಗರಿಗಾಗ್ಲಿ ಇವತ್ತ ಅವ್ರ ಸುಮಾರು ಜನ ಜೋಡಿ ಚರ್ಚೆ ಮಾಡುವಾಗ ಇಲ್ಲಿ ಒಂದ ಸುಂದರವಾಗಿ ಕಾಂಪ್ಲೆಕ್ಸ್ ಕಟ್ಟಿ ಮುಂದಿಲ್ಲಿ ಒಳಗಡೆ ಒಂದು ಬ್ಯಾಡ್ಮಿಂಟನ್ ಹಾಲ್ ಆಗ್ಲಿ, ಸ್ಪೋರ್ಟ್ಸ್ ಕ್ಲಬ್ ಆಗ್ಲಿ, ಕೆಳಗಡೆ ಅವ್ರಿಗೆ ಹೇಳಿ ಒಂದು ಸ್ವಿಮ್ಮಿಂಗ್ ಪೂಲ್ ಆಗ್ಲಿ, ಈ ರೀತಿ ನಮ್ಮ ಇಂಜಿನಿಯರ್ ಕೂಡ ಎದ್ರ ರೀತಿ ಡಿಸೈನ್ ಮಾಡಿದರು. ಜಿಲ್ಲಾ ಮಂತ್ರಿಯವರು ಕೂಡ ಸುಮಾರು ಈಗ ಒಂದೂವರೆ ಕೋಟಿ ರೂಪಾಯಿ ಕೊಟ್ಟ ಇವತ್ತೇನ ಅಡಗಲ್ ಕಾರ್ಯಕ್ರಮ ಇಟ್ಟಿದರು. ನಾ ಈ ಸಂದರ್ಭದಲ್ಲಿ ಅವ್ರಿಗೆ ವಿನಂತಿ ಮಾಡ್ತೀನಿ, ಬರೇ ಇವ್ರು ಹೇಳಿದ್ರು ಎರಡ್ ಲಕ್ಷ ಎರಡ್ ಕೋಟಿ ಹೇಳಿದ್ರು, ಐವತ್ತು ಲಕ್ಷ ಹೇಳಿದ್ರು, ಸುಮಾರು ಜಿಲ್ಲಾ ಮಂತ್ರಿ ಐದು ಕೋಟಿ ಕೊಟ್ಟ ಫಸ್ಟ್ ಕ್ಲಾಸ್ ಓಪನಿಂಗ್ ಅವ್ರ ಕಡೆಯಿಂದ ಪ್ರಿಯಾಂಕಾ ಜಾರಕಿಹೊಳಿ ಕಡೆಯಿಂದ ಇದು ಓಪನಿಂಗ್ ಆಗ್ಬೇಕಂತ ನಾ ಈ ಸಂದರ್ಭದಲ್ಲಿ ಹೇಳಿ, ಸನ್ಮಾನ್ಯ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರು ಎಲ್ಲರೂ ಕೂಡಿ ನಮ್ಮ ನಾಯಕರ ಈ ಭಾಗದಾಗ ಸತತವಾಗಿ ಡೆವಲಪ್ಮೆಂಟ್ ವಿಷಯದಾಗ ಸಾಕಷ್ಟು ಒಂದು ಕಾಳಜಿ ವಹಿಸಿ ಈ ಭಾಗದಾಗ ಅಭಿವೃದ್ಧಿ ಮಾಡ್ಕೊಂತ ಬಂದಿದ್ದರು. ನಾ ಮೊನ್ನೆ ಅವರು ಆಫೀಸಿಂದ ಫೋನ್ ಬಂದಿತ್ತು, ಪ್ರಿಯಾಂಕಾ ಜಾರಕಿಹೊಳಿ ಆಫೀಸಿಂದ ಫೋನ್ ಬಂದಾಗ ಸುಮಾರು ಚಿಕ್ಕೋಡಿ ಇವತ್ತೇನ್ ಸರ್ಕಲ್ ಐತಿ, ಸುಮಾರು ಹದಿನಾರು ಲಕ್ಷ ಅನುದಾನದಾಗ ಅವರ ಎಂ ಪಿ ಗ್ರಾಂಟ್ದಾಗ ಇವತ್ತ C C T V camera ಕುಣ್ಸಿ ನಾಲ್ಕು ಬಾಜು ಚಿಕ್ಕೋಡಿ ನಿಪ್ಪಾಣಿ ಆಗ್ಬೋದು, ನಿಪ್ಪಾಣಿ ಕಾಗವಾಡ ರೋಡ್ ಎಲ್ಲ ಕಡೆ C C T V camera ಕುಣ್ಸುವ ನಾಳೆ ಮುಂದಿನ ಆಗಸ್ಟ್ ತಾರೀಕು ಆಗಸ್ಟ್ ಹದಿನೈದಕ್ಕೂ ಕೂಡ ಅದು ಉದ್ಘಾಟನೆ ಕಾರ್ಯಕ್ರಮ ಇಡ್ತೀವಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳಿ, ಈ ಕಾರ್ಯಕ್ರಮ ಯಶಸ್ವಿಯಾಗ ಜಿಲ್ಲಾ ಮಂತ್ರಿ ಆಗಲಿ ಹಾಗೂ ಪ್ರಕಾಶ್ ಅಣ್ಣ ಹುಕ್ಕೇರಿ ಈ ಭಾಗದಾಗ ಹೆಚ್ಚಿನ ಕಾಳಜಿ ವಹಿಸಿ ಇವತ್ತ ಅವರು ಪಿ ಡಬ್ಲ್ಯೂ ಡಿ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ರೋಡ್ ಬರ್ತಾವ ಅದನ್ನ ಮೇಂಟೆನೆನ್ಸ್ ಆಗಲಿ ಹೆಚ್ಚಿನ ಕಾಳಜಿ ಅವರು ಕೂಡ ವಹಿಸಿದರು. ನಮ್ಮ ಚಿಕ್ಕು ನಮ್ಮ ಕಾಗವಾಡದಿಂದ ವಿಶೇಷವಾಗಿ ನಮ್ಮ ಗೋಟೂರುವರೆಗೆ ಸುಮಾರು ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದಕ್ಕೂ ಕೂಡ ಸುಮಾರು ಒಂಬತ್ನೂರ ಎಂಬತ್ತಾರು ಕೋಟಿ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಆಗೈತಿ. ಬೇಗನೆ ಬರುವ ಎರಡು ಮೂರು ತಿಂಗಳಲ್ಲಿ ಈ ಮಳೆ ಕಡಿಮೆ ಆದ್ಮೇಲೆ ಅದು ಕೂಡ ಅವ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ನಾವು ಇಲ್ಲಿ ತಗೋತೀವಿ ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಎಲ್ಲರೂ ಕೂಡ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರಿ. ನಾ ವಿಶೇಷವಾಗಿ ಅಧ್ಯಕ್ಷರು ಕೂಡ ಎಲ್ಲರೂ ಕುಂಬಾರ ಕುಂಬಾರ ಐವತ್ತು ಲಕ್ಷ ರೂಪಾಯಿ ಕೊಡ್ತಾರೋ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾ ಅಭಿನಂದನೆ ಸಲ್ಲಿಸುತ್ತೇನೆ.